ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು. ಸರಿಯಾಗಿ ನಿರ್ವಹಣೆ ಇಲ್ಲದ ಸ್ಥಳೀಯ ಜನರಿಗೆ ಮಾರಕವಾಗುತ್ತಿರುವ ಸಾಗರದ ಘನತ್ಯಾಜ್ಯ ಘಟಕ. ಘನತ್ಯಾಜ್ಯ ಘಟಕದಿಂದ ಸುತ್ತಲ ಗ್ರಾಮಸ್ಥರಿಗೆ ತೀವ್ರ ಆರೋಗ್ಯ ಸಮಸ್ಯೆ. ಘನತ್ಯಾಜ್ಯ ಘಟಕದ ಕಲುಷಿತ ವಾತಾವರಣದಿಂದ ಹದಗೆಟ್ಟು ಹೋಗಿರುವ ಸುತ್ತಲ ವಾತಾವರಣ. ರೊಚ್ಚಿಗೆದ್ದ ಸುತ್ತಲ ಗ್ರಾಮಸ್ಥರಿಂದ ದಿಢೀರ್ ಪ್ರತಿಭಟನೆ. ಸಾಗರ ನಗರಸಭೆ ಆಯುಕ್ತರಿಗೆ ತೀವ್ರ ತರಾಟೆ. ಸಾಗರ ನಗರದಿಂದ ಸುಮಾರು 4 ಕಿಲೋಮೀಟರ್ ದೂರದಲ್ಲಿ ಅಕ್ಕಿಮನೆ ಸಮೀಪ ಸಂಗಳ ಗ್ರಾಮದಲ್ಲಿ ಸುಮಾರು 17 ಎಕರೆ ಪ್ರದೇಶದಲ್ಲಿ ಸ್ಥಾಪಿಸಿರುವ ಘನತ್ಯಾಜ್ಯ ಘಟಕ ಸರಿಯಾದ ನಿರ್ವಹಣೆ ಇಲ್ಲದೆ ಇಲ್ಲಿಯ ಅಕ್ಕಿಮನೆ, ಸುಳ್ಳತ್ತಿ, ಶಿರವಾಳ ಸೇರಿದಂತೆ ಅನೇಕ ಗ್ರಾಮಗಳ ಜನ ನರಕ ಯಾತನೆ ಅನುಭವಿಸುವಂತಾಗಿದೆ. ಇಲ್ಲಿ ಕಸದ ರಾಶಿಯಿಂದ ಕೆಟ್ಟ ವಾಸನೆ ಸುತ್ತಲೂ ಹರಡುತ್ತಿದ್ದು, ಅನೇಕ ಜನ ಉಸಿರಾಟದ ಸಮಸ್ಯೆ, ನಾಯಿಗಳ ಕಾಟ ಹಾಗೂ ತೀವ್ರ ಆರೋಗ್ಯ ಸಮಸ್ಯೆಯಿಂದ ಬಳಲುತ್ತಿದ್ದು, ಇತ್ತೀಚೆಗೆ ಘನ ತ್ಯಾಜ್ಯ ಘಟಕಕ್ಕೆ ಬೆಂಕಿ ಬಿದ್ದಿದ್ದರಿಂದ ಈ ಸಮಸ್ಯೆ ಇನ್ನೂ ಹೆಚ್ಚಾಗಿದ್ದರಿಂದ ಇಲ್ಲಿಯ ಸುತ್ತಲ ನಾಗರಿಕರು ಇಂದು ಘಟಕದ ಸಮೀಪ ದಿಢೀರ್ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಸ್ಥಳಕ್ಕೆ ಆಗಮಿಸಿದ ಸಾಗರ ನಗರಸಭೆ ಆಯುಕ್ತರನ್ನು ತೀವ್ರ ತರಾಟೆಗೆ ತೆಗೆದುಕೊಂಡರು.
ಹಳ್ಳಿ ಜೀವದ ಜೊತೆ ಚೆಲ್ಲಾಟ ಮಾಡುತ್ತಿರುವ ನಗರಸಭೆ ಅಧ್ಯಕ್ಷರಿಗೆ, ಹಳ್ಳಿ ಜೀವದ ಜೊತೆ ನಗರಸಭೆ ಚೆಲ್ಲಾಟ ಮಾಡುತ್ತಿರುವ ಹಳ್ಳಿಗಳ ವಾಯು ಮಾಲಿನ್ಯ ಮಾಡುತ್ತಿರುವ ನಗರಸಭೆಗೆ ಜಾನುವಾರು ಹಾಗೂ ಸ್ಥಳೀಯ ಇಲ್ಲಿ ನಿವಾಸಿಗಳ ಜೀವದ ಜೊತೆ ಆಟ ಮಾಡುತ್ತಿರುವ
ಧಿಕ್ಕಾರ, ಧಿಕ್ಕಾರ,
ತೊಲಗಲಿ, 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 ತೊಲಗಲಿ! ಹಳ್ಳಿ ಜನರ ಜೀವದ ಜೊತೆ ಚೆಲ್ಲಾಟ ಮಾಡುತ್ತಿರುವ ನಗರಸಭೆ ಅಧಿಕಾರಿಗಳಿಗೆ, ಹಳ್ಳಿ ಜನರ ಜೀವದ ಜೊತೆ ಚೆಲ್ಲಾಟ.
ನಿಮ್ಮ ಏನೇನು ಸಮಸ್ಯೆಗಳಿದೆ ಮತ್ತು ಏನು ಬೇಡಿಕೆ ಇದೆ?
ಹೋರಾಟ, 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 ತೊಲಗಲಿ, ತೊಲಗಲಿ, ಕಸ ವಿಲೇವಾರಿ ತೊಲಗಲಿ, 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 ಕಸ ವಿಲೇವಾರಿ ತೊಲಗಲಿ! ಧಿಕ್ಕಾರ, ಧಿಕ್ಕಾರ!
ಗ್ರಾಮ ಪಂಚಾಯತಿ ಸಂಗ್ಲಾ ಗ್ರಾಮದಲ್ಲಿರುವಂಥ ಒಂದು ತ್ಯಾಜ್ಯ ವಿಲೇವಾರಿ ಘಟಕ ಇದು ಬಂದ್ಬಿಟ್ಟು ಸುಮಾರು ಒಂದು 20 ವರ್ಷದ 20-21 ವರ್ಷ ಆಗಿದೆ. ಅದು ಆಗಿರತಕ್ಕಂಥ ಉದ್ದೇಶ ಒಳ್ಳೆಯದು, ಆದರೆ ಇಲ್ಲಿ ಆಗ್ತಕ್ಕಂಥ ಪರಿಣಾಮ ಭಾಳ ಇಲ್ಲಿ ದುಷ್ಪರಿಣಾಮ ಬೀರ್ತಾ ಇದೆ. ನಮ್ಮ ಜನರ ಸುತ್ತಮುತ್ತಲ ಒಂದು 8 ಹಳ್ಳಿಗಳ ಮೇಲೆ ಇದು ದುಷ್ಪರಿಣಾಮ ಬೀರ್ತಾ ಇದೆ. ಈಗ ನಮ್ಮ ಗ್ರಾಮಸ್ಥರ ಒಂದು ಅಳಲೇನಂತಂದರೆ, ಇವರು ತ್ಯಾಜ್ಯ ವಿಲೇವಾರಿ ಘಟಕವನ್ನು ಯಾವ ರೀತಿ ಇಡಬೇಕು, ವಿಲೇವಾರಿ ಘಟಕ ತ್ಯಾಜ್ಯವನ್ನು ಹೇಗೆ ವಿಲೇವಾರಿ ಮಾಡಬೇಕು, ಹಸಿ ಕಸ ಹೇಗೆ ಮಾಡಬೇಕು, ಒಣ ಕಸ ಹೇಗೆ ಮಾಡಬೇಕು ಅನ್ನೋ ಒಂದು ಪರಿಜ್ಞಾನ ಇಲ್ಲದೆ ಅವೈಜ್ಞಾನಿಕವಾದ ಒಂದು ವಿಲೇವಾರಿ ಘಟಕವನ್ನು ಇಲ್ಲಿ ತಯಾರು ಮಾಡಿಟ್ಟಿದ್ದಾರೆ ನಮ್ಮ ಸಾಗರದ ನಗರಸಭೆ ಆಡಳಿತ ಹಾಗೂ ಅಧಿಕಾರಿಗಳು. ಇದರ ವಿರುದ್ಧ ನಮ್ಮೆಲ್ಲರ ಒಂದು ಆಕ್ರೋಶ. ಇದನ್ನು ಈ ಕ್ಷಣದಲ್ಲೇ ಅವರು ಈ ಒಂದು ನಾವು ಈಗ ಒಂದು ಮನವಿ ಕೊಡ್ತೀವಿ. ಈ ಕ್ಷಣದಲ್ಲೇ ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು, ಅಲ್ಲಿ ಇರತಕ್ಕಂಥ ನಗರಸಭೆ ಕೌನ್ಸಿಲರ್ಗಳು, 31 ವಾರ್ಡಿನ ಕೌನ್ಸಿಲರ್ಗಳು ಬಂದು ಇಲ್ಲಿ ಅವರು ನಮ್ಮ ಅಹವಾಲನ್ನು ಸ್ವೀಕರಿಸಬೇಕು. ಹಾಗಂತ ಅವರು ಸ್ವೀಕರಿಸಿದ್ರೆ ನಾವು ಇಲ್ಲಿಂದ ಹೋಗೋರಲ್ಲ, ನಾವು DC ಅವ್ರನ್ನ ಕರೆಸ್ಬೇಕಂತ ಇಲ್ಲಿ ಒಂದು ಮನವಿ ಕೊಡೋಕೆ ಬಂದಿದ್ದೀವಿ. ಇದರಿಂದಾಗಿ ನಮ್ಮ ಸುತ್ತಮುತ್ತಲಿನ ಜಾನುವಾರುಗಳು ಸಾಯ್ತಾ ಇದ್ದಾವೆ. ಇಲ್ಲಿಂದ ನಾಯಿಗಳು ಈ ಸುತ್ತಮುತ್ತಲಿನ ಈ ಒಂದು ಅಕ್ಕಿ ಮನೆಯ ಒಂದು ಅಜ್ಜಿಯನ್ನು ಹೋದ ವರ್ಷ ಕಡಿದು ನಾವು ಮನವಿ ಕೊಟ್ಟಿದ್ವಿ AC ಅವರಿಗೆ, ಅದು ಏನೂ ಗಮನ ಅವರು ತಗೊಂಡ್ಲಿಲ್ಲ. ಅದಕ್ಕಾಗಿ ನಮ್ಮ ಜನಗಳು ಈ ಒಂದು ಪ್ರೊಟೆಸ್ಟನ್ನು ಮಾಡ್ತಿದ್ದೇವೆ. ನಮಗಿದು ಶಾಶ್ವತ ಪರಿಹಾರ ಬೇಕು. ಯಾಕಂತಂದ್ರೆ ಇದು ಸಾಗರ ಸುತ್ತಮುತ್ತಲಿನ ಒಂದು ಈ ಪರಿಸರ ಮಾಲಿನ್ಯ ಮಾಡ್ತಕ್ಕಂಥ ಒಂದು ಉದ್ದೇಶನೂ ಇವರಲ್ಲಿದೆ. ಆಕಸ್ಮಿಕವಾಗಿ ಬೆಂಕಿ ಅಂತಾರೆ, ಉದ್ದೇಶಪೂರ್ವಕವಾಗಿ ಇಲ್ಲಿ ಹಾಕಿದ್ದಾರೆ. ಹಾಗಾಗಿ ಇದರ ವಿರುದ್ಧ ನಮ್ಮ ಪ್ರೊಟೆಸ್ಟು, ನಮ್ಮ ಬೇಡಿಕೆಗಳು ತುಂಬ ಇದ್ದಾವೆ. ನಾವು ಹೇಳ್ತೀವಿ ಯಾವ ರೀತಿ ಮಾಡಬೇಕು ಹೇಗೆ ಅಂತ ನಾವು ಅಲ್ಲಿ ರೈಟಿಂಗ್ಸಲ್ಲಿ ಕೊಡ್ತೀವಿ. ನಮ್ಮ ಮನವಿ ಅವ್ರು ಬರಬೇಕು, ನಗರಸಭೆ ಅಧ್ಯಕ್ಷರು, ಸದಸ್ಯರು ಹಾಗೆ ಆಯುಕ್ತರು, ಇದು ಸಂಬಂಧಪಟ್ಟಂಥ ಅಧಿಕಾರಿಗಳು ಬಂದು ನಮ್ಮ ಇಲ್ಲಿ ಅಹವಾಲನ್ನು ಸ್ವೀಕರಿಸಬೇಕು. ಹಾಗೆ ನಮ್ಮ ಮುಂದಿನ ಬೇಡಿಕೆ ಅವರು DC ಅವರ ಒಂದು ಇಲ್ಲಿ ಒಂದು ಕರೆಸಬೇಕು, ಇಲ್ಲಿ ಅವರ ಒಂದು ವಸ್ತುಸ್ಥಿತಿಯನ್ನು ಇದು ನೋಡಬೇಕು. ಆವಾಗಾದರೂ ಅವರಿಗೆ ಅರ್ಥವಾಗುತ್ತಾನಂತ ಇಲ್ಲಿ ನಮ್ಮದೊಂದು ಮನವಿ. ತ್ಯಾಜ್ಯ ವಿಲೇವಾರಿ ಘಟಕ ಇದು ತಯಾರಾಗಿ 21 ವರ್ಷ ಆಗಿದೆ. ಆದರೆ ಇಲ್ಲಿ ಹೇಗೆ ಮಾಡ್ತಿದ್ದಾರೆ ಅಂದ್ರೆ ಅವರು ಸರಿಯಾದ ರೀತಿ ತಂತ್ರಜ್ಞಾನದ ಮೂಲಕ ವಿಲೇವಾರಿ ಮಾಡ್ದೇನೆ ಬೆಂಕಿ ಹಾಕೋದು, ಮಳೆಗಾಲ ಬಂತಂದ್ರೆ ಇದೇ ಕೊಳಚೆ ನೀರನ್ನ, ತ್ಯಾಜ್ಯ ನೀರನ್ನ ರಸ್ತೆ ಮೇಲೆ ಚರಂಡಿ ಮಾಡಿಕೊಂಡು ಹೊಳೆಗೆ ಬಿಡೋದು, ಅಲ್ಲಿ ನಮ್ಮ ರೈತರ ಜಮೀನಿಗೆ ಬಿಡೋದು, ಅಲ್ಲಿ ರೈತರ ಜಮೀನು ಹೋದಂತ ನಟ್ಟಿ ಮಾಡಕ್ಕೆ ಹೋದಂಥವ್ರು ಅಥವಾ ಹೂಟಿ ಮಾಡಕ್ಕೆ ಹೋದಂಥವ್ರು ರೋಗದ ಬಂದು ಆಸ್ಪತ್ರೆ ಸೇರಿದೆಲ್ಲ ಗಮನ ಇದು ಇದಾವೆ, ಘಟನೆಗಳಿದ್ದಾವೆ. ಹಾಗೆ ಇಲ್ಲಿಂದ ಬಂದಿರ್ತಕ್ಕಂಥ ನಾಯಿಗಳು ಕಚ್ಚಿ ನಮ್ಮ ಒಂದು ಈ ಸುತ್ತಮುತ್ತಲ್ಲಿ ಒಂದು 8ರಿಂದ 10 ಎಮ್ಮೆ ದನಕರುಗಳು ಸತ್ತಿದ್ದಾವೆ. ಅದಕ್ಕೆ ನಮ್ಮ ಹತ್ರ ದಾಖಲೆನೂ ಇದ್ದಾವೆ, ನಾವು ದಾಖಲೆನೂ ಕೊಡ್ತೀವಿ, ಇದಾವೆ ನಮ್ಮ ಹತ್ರ. ಹಂಗಾಗಿ ಇದೊಂದು ಸಮಸ್ಯೆ ಭಾಳ ಬಹುದೊಡ್ಡದು. ಅಂದ್ರೆ ಆರೋಗ್ಯ ಚೆನ್ನಾಗಿದ್ದರೆ ನಾವು ಎಲ್ಲ ಏನು ಬೇಕಾದ್ರೂ ಮಾಡ್ಬೋದು ಸರ್. ಹಂಗಾಗಿ ಇದರ ವಿರುದ್ಧ ನಾವು ಹೋರಾಟ ಮಾಡ್ತೀವಿ. ಇದನ್ನು ನಮಗೆ ಶಾಶ್ವತವಾಗಿ ಬಗೆಹರಿಸುವಂತ ಕೆಲಸ ಆಗಬೇಕು, ಇದು ನಮ್ಮ ಮನವಿ. ಇರೋದಕ್ಕೆ ನಾವು ಈ ಮನೆ ಇದು ಮಾಡಿದ್ದು. ಇವ್ರಿಗೆ ಆಲ್ರೆಡಿ ಎಲ್ಲ ಕೊಟ್ಟಿದ್ದೀವಿ.
ಅವ್ರು ಬರ್ಲಿ, ಆಮೇಲೆ ಅದು ಬಿಡೋಣ.
ಇದಕ್ಕೆ ಕರೆಕ್ಟ್ ವಿಲೇವಾರಿ ಮಾಡಕ್ಕೆ ಪ್ರತಿಯೊಂದು ಕಡೆನೂ ದುಡ್ಡು ಬರ್ತಾ ಇರತ್ತೆ.
ಎಲ್ಲ ಕಡೆ ಸೌಲಭ್ಯ ಇದೆ, ದುಡ್ಡಿಲ್ಲ.
ಆ ದುಡ್ಡನ್ನ ಇದಕ್ಕೆ ಹಾಕಲ್ಲ. ನಾವು ಕೇಳ್ತಾ ಇರೋದು
ಎಷ್ಟು ಹೋರಾಟ ಮಾಡಿದ್ವಿ ಅವತ್ತು, ಮಾಡೋದ್ ಬೇಡ, ಇಲ್ಲಿ ದೂರ ಎಲ್ಲಾರು ಆ ಗುಡ್ಡದ ಸೈಡ್ ಹೋಗಿ ಮಾಡ್ರಿ ಅಂತ ಹೇಳಿದ್ವಿ. ಕೇಳೇ ಇಲ್ಲ, ಜಾಗ ಹತ್ರ ಸಿಕ್ತು, ಮಾಡೇ ಬಿಟ್ರು.
ನಾಗಪ್ಪನವ್ರ ಏನ್ ಗೊತ್ತಂದ್ರೆ 25 ಕಿಲೋಮೀಟರ್ ಹೊರಗ್ ಮಾಡ್ಲಿ, ಅಂತವರೆಗೆ ಇಲ್ಲಿ ಹಾಕಬಾರ್ದು.
ಇದು ಅಲ್ಲ ಸರ್, ಡಿಸ್ಟೆನ್ಸ್ 1000 ಕಿಲೋಮೀಟರ್, 1 ಕಿಲೋಮೀಟರ್ ಡಿಸ್ಟೆನ್ಸ್, ಹೆಚ್ಚು ಕಡಿಮೆ 14 ಕಿಲೋಮೀಟರ್ ದೂರ ಇರ್ಬೇಕು
ಇವ್ರ ಕಸನ ಇವತ್ತಿಂದ ಬಂದ್ ಮಾಡ್ಬೇಕು ಇವ್ರು ಅಷ್ಟೇ. 25 ಕಿಲೋಮೀಟರ್ ಹೊರಗಾಕ್ರಿ ನೀವು.
ಮೇಘರಾಜ ಆವಾಗ ಬಿಲ್ಡಪ್ ತೋರಿಸಿ
1000ಕ್ಕೂ ಇಲ್ಲಿಗೂ.
25 ಕಿಲೋಮೀಟರ್ ಹೊರಗಾಕ್ರಿ,
ಹೋಗ್ಬಿಟ್ಟ.
ಒಂದೇ ಒಂದು ಕಿಲೋಮೀಟರ್ ದೂರ ಇದೆ.
ಎಲ್ಲಾರು ಹೋಗಿ ಮಾಡ್ರಿ, ಅಲ್ಲಿವರೆಗೆ ನೀವು.
ಸ್ಥಾಪನೆಯಾಗಿ 21 ವರ್ಷ ಆಯಿತು. 21 ವರ್ಷದಿಂದಲೂ ಯಾವುದೇ ಸ್ವಚ್ಛತೆ ಆಗಲಿ, ಯಾವುದೇ ಒಂದು ಅವರು ಹೇಳಿದ ಪ್ರಕಾರ ಯಾವುದೇ ಕೆಲಸವನ್ನು ಮಾಡಿಲ್ಲ. ಒಂದು ಅವರು ಒಣ ಕಸ ಬೇರೆ, ಹಸಿ ಕಸ ಬೇರೆ ಮಾಡ್ತೀವಿ ಅಂತ ಹೇಳಿ ನಮ್ಮ ಜನಗಳಿಗೆಲ್ಲ ಮೋಸ ಮಾಡಿ ಅವರಿಗೆಲ್ಲ ಆಶ್ವಾಸನೆ ಕೊಟ್ಟು ಮೋಸದಿಂದ ಈ ಘಟಕವನ್ನು ತಯಾರಿ ಮಾಡಿದರು. ಆದರೆ ಹಳ್ಳಿ ಅಕ್ಕಪಕ್ಕ ಹಳ್ಳಿಗಳಿದ್ದ ಜನಗಳಿಗೆಲ್ಲ ಒಂದೊಂದು ನೌಕರಿ ಕೊಡ್ತೀವಿ, ಅಲ್ಲಿಂದ ಇಲ್ಲಿ ತ್ಯಾಜ್ಯ ಡೆಲಿವರಿ ಘಟಕದಿಂದ ಗೊಬ್ಬರವನ್ನು ಮಾಡಿ ಜನಗಳಿಗೆ ಹಂಚ್ತೀವಿ ಅಂತ ಹೇಳಿ ಎಲ್ಲ ಆಶ್ವಾಸನೆ ಕೊಟ್ಟು ಒಪ್ಪಿಸಿ ಮೋಸದಿಂದ ಇವರು ಇಲ್ಲಿ ಘಟಕವನ್ನು ತಯಾರಿ ಮಾಡಿದ್ದಾರೆ. ಆದರೆ ಘಟಕವನ್ನು ಮಾಡಬೇಕಾದ್ರೆ ಇಲ್ಲಿ ನಮ್ಮಲ್ಲಿ ಪೂಜೆಯೂ ಮಾಡಲ್ಲ ಅವರು, ಹೊರಗಡೆಯೇ ಪೂಜೆ ಮಾಡಿಸಿ ಮೋಸದಿಂದ ಬಂದು ಇಲ್ಲಿ ಕಟ್ಟಡವನ್ನು ಕಟ್ಟಿ, ಆದರೆ ಯಾವುದೇ ಕಟ್ಟಡವನ್ನು ಕೊಟ್ಟಿಲ್ಲ. ಒಂದಾಯ್ತಾ, ಅಲ್ಲಿ ಜನ ಬಿಟ್ಟು ಕೆಲಸಕ್ಕೆಲ್ಲ ಬಿಡ್ತೀವಿ ಅಂತ ಹೇಳಿದರು. ಆದರೆ ಈ ನಾಯಿಗಳ ಆವಾಸ್ಥಾನ ಆಗಿದೆ ಇಲ್ಲಿ. ಈಗ ಹೆಚ್ಚು ಪಕ್ಷ ಒಂದು 500 ನಾಯಿಗಳಿದಾವೆ. ಜನಗಳು ಇಲ್ಲಿ ಓಡಾಡಂಗಿಲ್ಲ. ಒಂದು ಜನ ಯಾರಾದರೂ ಜನಕ್ಕೆ ಜಾನುವಾರು ಮನುಷ್ಯರು ಓಡಾಡಬೇಕು ಅಂದರೆ ಯಾರಾದ್ರು ಒಂದು ಜನವನ್ನು ಹಿಡ್ಕೊಂಡೇ ಬರಬೇಕು ಅವರು ಆಶ್ರಯ ಪಡೆಯೋಕ್ಕೆ. ಇದಕ್ಕೆ ನಗರಸಭೆ ಇದಕ್ಕೆ ಈ ದುರಂತಕ್ಕೆಲ್ಲ ನಗರಸಭೆಯೇ ಕಾರಣ.
ಸ್ವಚ್ಛ ಭಾರತ ಅನ್ನೋ ಅಭಿಯಾನದಡಿ ಬರೀ ಸಿಟಿ ಒಂದು ಸ್ವಚ್ಛ ಮಾಡಿದ್ರೆ ಸಾಕ ನಗರಸಭೆಯವ್ರಿಗೆ ನಾವು ಕೇಳ್ತಾ ಇರೋ ಪ್ರಶ್ನೆ. ಯಾಕೆಂದ್ರೆ ಹಳ್ಳಿ ಜನರು ಯಾರು ಮನುಷ್ಯರೇ ಅಲ್ವಾ? ಹಳ್ಳಿ ಜನರಿಗೋಸ್ಕರ ಅವ್ರಿಗೊಂದು ಜೀವನ ಇಲ್ವಾ ಅಂತ ಹೇಳಿ ನಾವು ಇಲ್ಲಿ ಕೇಳ್ತಾ ಇದೀವಿ. ಯಾಕಂದ್ರೆ ಸಂಜೆ ಏನೋ ಸೊಳ್ಳೆ ಶುರು ಆಗೋದಿರ್ಲಿ, ಬೆಳಿಗ್ಗೆಯಿಂದ ಸಂಜೆ ತನಕ ಸೊಳ್ಳೆ ಕಾಟ, ನೊಣ ಕಾಟ, ಆಹಾರದ ಮೇಲೆಲ್ಲ ಇದು ಸಾಂಕ್ರಾಮಿಕ ಕಾಯಿಲೆಗಳು ಕೂಡ ಜಾಸ್ತಿ ಆಗ್ತಾ ಇದಾವೆ.
ಜಾನುವಾರುಗಳು, ಯಾಕಂದ್ರೆ ರೈತರ ಜೀವನಾಡಿನೇ ಒಂದು ಜಾನುವಾರು, ಹೈನುಗಾರಿಕೆಯಲ್ಲೇ ಬದುಕು ಇದು ಮಾಡ್ತಾರೆ. ಆದರೆ ಜಾನುವಾರುಗಳು ಸಾಯ್ತಾ ಇದ್ದಾವೆ ಪ್ಲಾಸ್ಟಿಕ್ ತಿನ್ನೋದ್ರಿಂದ. ಹಾಗೆ ಏನಂದ್ರೆ ಇಲ್ಲಿ ಈಗ ನೋಡ್ಬೋದು ನೀವೆಲ್ಲರೂ ಇದು ಮಾಡಿ, ವಿಲೇವಾರಿ ಘಟಕದ ಒಳಗೆ ಕಸ ಹಾಕೋದು ಬಿಟ್ಟು ರೋಡ್ ಅಕ್ಕಪಕ್ಕ ಎಲ್ಲ ಹಾಕ್ತಾ ಇದ್ದಾರೆ. ಆದ್ರೆ ಮತ್ತೆ ವಿಲೇವಾರಿ ಘಟಕದಲ್ಲಿ ನಿರ್ವಹಣೆ ಕೂಡ ಚೆನ್ನಾಗಿ ಮಾಡ್ತಾ ಇಲ್ಲ. ಹಾಗಾಗಿ ಈಗ ಸುತ್ತಮುತ್ತ 8 ಹಳ್ಳಿ ಜನರು ಕೂಡ ಒಂದು ಸಾಂಕ್ರಾಮಿಕ ಕಾಯಿಲೆಗಳಿಗೆ ತುತ್ತಾಗ್ತಾ ಇದ್ದಾರೆ ಹಾಗೂ ಹುಚ್ಚುನಾಯಿಗಳ ಕಡಿತಕ್ಕೆ ಹಾವಳಿಗೆ ತುತ್ತಾಗ್ತಾ ಇದ್ದಾರೆ. ಇದರಿಂದ ನಮ್ಮ ಜನರಿಗೆ ತುಂಬಾನೇ ತೊಂದರೆ ಆಗ್ತಾ ಇದೆ. ಹಾಗಾಗಿ ನಾವು ಈ ಮೂಲಕ ನಾವು ನಗರಸಭೆಗೆ ಧಿಕ್ಕಾರವನ್ನು ಹೇಳ್ತಾ ನಾವು ಈ ಹೋರಾಟವನ್ನು ನಾವು ನಿಲ್ಲೋವರೆಗೂ ನಾವು ಬಿಡೋದಿಲ್ಲ ಅಂತ ಹೇಳಿ ಈ ಮೂಲಕ ಕೇಳ್ತಾ ಇದ್ದೀವಿ.